ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಚಾರಿತ್ರಿಕ ಇತಿಹಾಸವನ್ನು ಸೃಷ್ಟಿಸಲು ಭಾರತೀಯ ಕುಸ್ತಿಪಟು ವಿನೇಶ್ ಪೋಗಾಟ್ಗೆ ಕೇವಲ ಒಂದೇ ಒಂದು ಹೆಜ್ಜೆ ಮಾತ್ರ ಬಾಕಿ ಇತ್ತು. ಪ್ಯಾರಿಸ್ ಅಂಗಳದಲ್ಲಿ ಆಗಸ್ಟ್ ಎಂಟರಂದು ಅಮೆರಿಕದ ಹಿಲ್ಡ್ ಬ್ರಾಂಡ್ಜ್ ಸಾರಾನ್ ವಿರುದ್ಧ ಸೆಣಸಾಡಿ ಅವರನ್ನು ಹೊಸಕಿ ಹಾಕಿ ಚಿನ್ನದ ಪದಕವನ್ನು ಗೆಲ್ಲೋ ಹಂಬಲದಲ್ಲಿದ್ದರು. ಆದರೆ ಪಂದ್ಯಕ್ಕೂ ಹನ್ನೆರಡು ಗಂಟೆ ಮೊದಲೇ ಈಗ ಬಿಗ್ ಶಾಕ್ ಸಿಕ್ಕಿಬಿಟ್ಟಿದೆ. ಭಾರತೀಯ ಒಲಿಂಪಿಕ್ಸ್ ಇತಿಹಾಸದಲ್ಲೇ ಇದೊಂದು ದೊಡ್ಡ ಆಘಾತ ಅನ್ನಬಹುದು. vinesh phogat ಈಗ ಡಿಸ್ಕ್ವಾಲಿಫೈ ಆಗಿಬಿಟ್ಟಿದ್ದಾರೆ. ಐವತ್ತು ಕೆ ಜಿ ವಿಭಾಗದಲ್ಲಿ wrestling ನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲೇ ಭಾರತಕ್ಕೆ ಇದೊಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಕೇವಲ ನೂರು ಗ್ರಾಂ ತೂಕವನ್ನು ಹೆಚ್ಚಿಸಿಕೊಂಡದ್ದಕ್ಕಾಗಿ ಈಗ ಡಿಸ್ಕ್ವಾಲಿಫೈ ಆಗಿದ್ದಾರೆ. vinesh phogat ಒಲಿಂಪಿಕ್ಸ್ನಿಂದಲೇ ಅನರ್ಹಗೊಂಡು ಬಿಟ್ಟಿದ್ದಾರೆ. ಹೆಚ್ಚು ತೂಕ ಇದ್ದ ಹಿನ್ನೆಲೆಯಿಂದ ಸ್ಪರ್ಧೆಯಿಂದಲೇ ಹೊರಗಿದ್ದು ಬಿಟ್ಟಿದ್ದಾರೆ. ಐವತ್ತು ಕೆ ಜಿ ವಿಭಾಗದಲ್ಲಿ vinesh phogat ಸ್ಪರ್ಧೆ ಮಾಡ್ತಾಯಿದ್ರು. ನಿನ್ನೆಯಷ್ಟೇ ಗೆದ್ದು ಫೈನಲ್ಗೂ ಕೂಡ ಅರ್ಹತೆಯನ್ನು ಪಡೆದಿದ್ರು vinesh phogat. ನಾವೆಲ್ಲರೂ ಕೂಡ ಅನೇಕ ಕನಸುಗಳನ್ನು ಹೊತ್ತುಕೊಂಡಿದ್ವಿ. ನೂರ ಐವತ್ತು ಕೋಟಿಗೂ ಅಧಿಕ ಭಾರತೀಯರ ಕನಸು ಒಂದೇ ಆಗಿತ್ತು, vinesh phogat ಗೆದ್ದು ಬರ್ತಾರೆ, ಆದ ಅವಮಾನಗಳನ್ನು ಕುಸ್ತಿಯಲ್ಲೇ ಉತ್ತರ ಕೊಟ್ಟು ಪುಟಿದು ಬರ್ತಾರೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಒದ್ದಿದ್ರು, ತಳ್ಳಿ ಹಾಕಿದ್ರು, ಪೊಲೀಸರು ಎಳೆದಾಡಿದ್ರು, ಹೆಣ್ಣು ಮಗಳು ಎನ್ನದೇ ನೋಡದೆ ಕೊಳಪಟ್ಟಿಗೂ ಕೂಡ ಕೈ ಹಾಕಿ ಎಳೆದಾಡಿಬಿಟ್ಟಿದ್ರು ದೆಲ್ಲಿಯಲ್ಲಿ ಪ್ರತಿಭಟನೆ ಮಾಡುವ ವೇಳೆ. ಆದರೆ ಅವೆಲ್ಲವನ್ನ ಮೆಟ್ಟಿ ನಿಂತು ಮೊಣಕಾಲಿನ ಶಸ್ತ್ರಚಿಕಿತ್ಸೆಯನ್ನು ಕೂಡ ಗೆದ್ದು ಬಂದು ಒಲಿಂಪಿಕ್ಸ್ನಲ್ಲಿ ಅರ್ಹತೆಯನ್ನು ಪಡೆದು ಫೈನಲ್ ಹಂತಕ್ಕೂ ಕೂಡ ಹೋಗಿದ್ರು. ಚಿನ್ನ ಗೆಲ್ಲುವ ಕನಸು ಈಗ ನುಚ್ಚು ನೂರಾಗಬಿಟ್ಟಿದೆ. ನಿನ್ನೆಯಷ್ಟೇ ಗೆದ್ದು ಫೈನಲ್ಗೆ ಅರ್ಹತೆಯನ್ನು ಪಡೆದಂಥ vinesh phogat ಐವತ್ತು ಕೆ ಜಿ ನೂರು ಗ್ರಾಮ್ ಇದ್ದದ್ದಕ್ಕೆ ಈಗ ಒಲಿಂಪಿಕ್ಸ್ ಸಮಿತಿ ಅವರನ್ನು ಹೊರ ಹಾಕಿಬಿಟ್ಟಿದೆ, ಅನರ್ಹಗೊಂಡು ಬಿಟ್ಟಿದ್ದಾರೆ ಒಲಿಂಪಿಕ್ಸ್ನಿಂದಲೇ. ಆದರೆ ಇಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಈಗ ವಿನೇಶ್ ಪೋಗಾಟ್ಗೆ ಕರೆ ಮಾಡ್ತಾರಾ, ಅಥವಾ ಸಾಂತ್ವನವನ್ನು ಹೇಳ್ತಾರಾ, ಅಥವಾ ಶುಭಾಶಯಗಳನ್ನು ಇಲ್ಲಿಯವರೆಗೂ ಗೆದ್ದು ಫೈನಲ್ ಹಂತಕ್ಕೂ ಹೋಗಿದ್ದಕ್ಕೆ ಶುಭಾಶಯಗಳನ್ನೇನಾದರೂ ತಿಳಿಸ್ತಾರಾ ಅನ್ನೋದು ಈಗ ಬಹಳಷ್ಟು ಚರ್ಚೆಗಳನ್ನು ಹುಟ್ಟು ಹಾಕಿದೆ. ಕಾರಣ ಯಾಕೆಂದರೆ, ಇದೇ ಈ ಹಿಂದೆ ಮನು ಭಾಕರ್ ಏರ್ ಪಿಸ್ತೂಲ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಾಗಲೂ ನರೇಂದ್ರ ಮೋದಿಯವರು ವಿಡಿಯೋ ಕಾಲ್ ಮಾಡಿ ಶುಭಾಶಯಗಳನ್ನು ತಿಳಿಸಿದರು, ಮೆಚ್ಚುಗೆಯ ಮಾತುಗಳನ್ನು ಆಡಿದರು. ಜೊತೆಗೆ ವರ್ಲ್ಡ್ ಕಪ್ನಲ್ಲಿ ಬಹಳಷ್ಟು ಹೋರಾಟವನ್ನು ನೀಡಿದಂಥ ಭಾರತೀಯ ಕ್ರಿಕೆಟ್ ತಂಡ ಸೋತಾಗಲೂ ಕೂಡ ನರೇಂದ್ರ ಮೋದಿಯವರು ಅವರ ರೂಮ್ಗೆ ಹೋಗಿ, ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಅವರೆಲ್ಲರಿಗೂ ಕೂಡ ಧೈರ್ಯವನ್ನು ತುಂಬಿ ಬಂದಿದ್ದರು. ಆದರೆ ಈ ಸಮಯದಲ್ಲಿ ವಿನೇಶ್ ಪೋಗಾಟ್ಗೆ ನರೇಂದ್ರ ಮೋದಿಯವರು ಕರೆ ಮಾಡೋ ಕುತೂಹಲ ಎಲ್ರಿಗೂ ಕೂಡ ಇದೆ ಸಹಜವಾಗಿ. ಅದಕ್ಕೆ ದೊಡ್ಡ ಕಾರಣವೂ ಕೂಡ ಇದೆ. ಇಂತಹ ಸಮಯದಲ್ಲಾದರೂ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ ಧೈರ್ಯವನ್ನು ತುಂಬ್ತಾರಾ, ಅಥವಾ ಹಳೆಯ ನೆನಪಿಗೆ ಕ್ಷಮೆಯನ್ನಾದರೂ ಕೇಳ್ತಾರಾ? ಡೆಲ್ಲಿ ಪೊಲೀಸರು ಇವ್ರನ್ನ ಎಳೆದಾಡಿ ಬಿಟ್ಟಿದ್ರಲ್ಲ, ಅದನ್ನಾದರೂ ಈ ನೆನಪಲ್ಲಿ ಅವರಿಗೆ ಕ್ಷಮೆ ಕೇಳುವ ಪ್ರಯತ್ನವನ್ನಾದರೂ ಮಾಡ್ತಾರಾ? ಅಥವಾ ಒಲಿಂಪಿಕ್ಸ್ನಿಂದ ಅನರ್ಹಗೊಂಡಿದ್ದಕ್ಕೆ ತುಂಬ ಆಘಾತಕ್ಕೊಳಗಾಗಬೇಡ್ರಿ ಅಂತ ಧೈರ್ಯವನ್ನಾದರೂ ತುಂಬ್ತಾರಾ ಅಂತ. ನಿನ್ನೆ ರಾತ್ರಿ ಪೂರ ಅವರ ದೇಹದ ತೂಕವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಿಕ್ಕೆ ಬಹಳಷ್ಟು ಹೋರಾಡಿದರು. ಆದರೆ ಮುಂಜಾನೆ ಅವರ ತೂಕವನ್ನು ಚೆಕ್ ಮಾಡಿದಾಗ ಐವತ್ತು ಕೆ ಜಿ ನೂರು ಗ್ರಾಮ್ ಇದೆ. ಅದು ಕೂಡ ಅವರ ನಿಯಮಗಳ ಅಡಿಯಲ್ಲಿ ಹೆಚ್ಚಾಗಿ ನೂರು ಗ್ರಾಮ್ ತೂಕ ಇದ್ದಿದ್ದಕ್ಕೆ ಈಗ ಅವರು ಅನರ್ಹರಾಗಿಬಿಟ್ಟಿದ್ದಾರೆ, ಡಿಸ್ಕ್ವಾಲಿಫೈ ಆಗಿಬಿಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅನೇಕ ಕನಸುಗಳನ್ನು ಹೊತ್ತುಕೊಂಡಿದ್ವಿ, ಎಲ್ಲರ ಮೊಬೈಲ್ ಸ್ಟೇಟಸ್ಗಳಲ್ಲೂ ಕೂಡ ಅದೇ ಆಗಿತ್ತು. ಆದರೆ ಈಗ ನರೇಂದ್ರ modi ಅವರಿಗೆ ವಿನೇಶ್ ಪೋಗಾಟ್ಗೆ ಧೈರ್ಯ ತುಂಬಲಿಕ್ಕೆ ಅಥವಾ ಸಾಂತ್ವನ ಹೇಳಲಿಕ್ಕೆ ಯಾಕೆ ಹಿಂಜರಿಕೆ? ನರೇಂದ್ರ modi ಯಾಕೆ ಕ್ಷಮೆ ಕೇಳಬೇಕು? ಜೊತೆಗೆ ಇದೇ ಪೋಗಾಟ್ಗೆ ನರೇಂದ್ರ modi ಅಂದರೆ ಯಾಕೆ ಅಸಮಾಧಾನ ಅನ್ನೋದನ್ನು ಕೂಡ ನಾವು ಮಾತನಾಡೋಣ. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋ ವಿಷಯ ಇದು. ಪ್ರಣಯ ನಗರಿ ಅಂತ ಕರಿತೀವಿ ನಾವೆಲ್ಲರೂ ಕೂಡ ಪ್ಯಾರಿಸ್ನ. ಅಲ್ಲಿ ಅಬ್ಬರಿಸಿದಂಥ vinesh phogat ಈ ನೋವಿದೆಯಲ್ಲ, ಈ ಡಿಸ್ಕ್ವಾಲಿಫೈ ನೋವು, ಇದಕ್ಕಿಂತಲೂ ಅಧಿಕ ನೋವನ್ನು ಕೂಡ ಅವರು ಪಟ್ಟುಬಿಟ್ಟಿದ್ದಾರೆ. ಇದೇ ಎರಡು ಸಾವಿರದ ಇಪ್ಪತ್ತ್ಮೂರು ರಾಷ್ಟ್ರೀಯ ಕುಸ್ತಿ ಒಕ್ಕೂಟದ ಮಾಜಿ ಮುಖ್ಯಸ್ಥ briju bhushan ವಿರುದ್ಧ ಬೀದಿ ಬೀದಿಗಳಲ್ಲಿ vinesh phogat ಹೋರಾಟ ನಡೆಸಿದರು. ದಿಲ್ಲಿಯ ರಸ್ತೆಗಳಲ್ಲೇ ನಲವತ್ತು ದಿನಗಳ ಕಾಲ ಕಠಿಣ ಹೋರಾಟವನ್ನು ಇದೇ vinesh phogat, bhajarang punia ಜೊತೆಗೆ sakshi malik ಅವರು ಕೂಡ ಹೋರಾಟವನ್ನು ನಡೆಸಿದರು. ಅವ್ರ ಉದ್ದೇಶ ಇಷ್ಟೇ ಆಗಿತ್ತು, ಇದೇ wristling ಫೆಡರೇಷನ್ ಬದಲಾಗಬೇಕು, briju bhushan ವಿರುದ್ಧ ಎಫ್ ಐ ಆರ್ ದಾಖಲಾಗಬೇಕು, ಆತನ ಲೈಂಗಿಕ ದೌರ್ಜನ್ಯ ಸಾಬೀತಾಗಬೇಕು ಅಂತ. briju bhushan ಅವರು ಇದೇ ನರೇಂದ್ರ modi ಸಚಿವ ಸಂಪುಟದಲ್ಲೂ ಕೂಡ ಒಬ್ಬ ಸಂಸದರು, ಜೊತೆಗೆ ಕುಸ್ತಿ ಒಕ್ಕೂಟದ ಮುಖ್ಯಸ್ಥರು, ಈಗ ಮಾಜಿ ಮುಖ್ಯಸ್ಥ. ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದ್ರು, ಜೊತೆಗೆ ಸರ್ವಾಧಿಕಾರಿ ನಡವಳಿಕೆ ಇದೆ ಅಂತ ಹೇಳಿ ವಿರೋಧಿಸಿ ದೆಹಲಿಯ ಬೀದಿ ಬೀದಿಗಳಲ್ಲೂ ಕೂಡ ಹೋರಾಟವನ್ನು ನಡೆಸಿದ್ರು. ಆ ಸಂದರ್ಭ ಹೇಗಿತ್ತು ಅಂದರೆ ಪೊಲೀಸರ ಜೊತೆ ಮಾತಿನ ಚಕಮಕಿ, ನಿರಂತರ ಸಂಘರ್ಷ, ನೂಕುನುಗ್ಗಲು. ಇದೇ vinesh phogat ಉಪವಾಸ ಇದ್ದರು, ಮೊಣಕಾಲಿಗೆ ಗಾಯ ಮಾಡಿಕೊಂಡ್ರು, ಕಣ್ಣೀರಿಡ್ತಾ ಪ್ರತಿಭಟನೆ ನಡೆಸಿದ್ರು, ಮೊಣಕಾಲಿಗೆ ಶಸ್ತ್ರಚಿಕಿತ್ಸೆಯೂ ಕೂಡ ಆಯಿತು. ಹಲವಾರು ರೀತಿಯ ನೋವನ್ನು ಉಂಡಿದ್ದಾರೆ vinesh phogat. ಕುಸ್ತಿ ಒಕ್ಕೂಟದ ಮಾಜಿ ಅಧ್ಯಕ್ಷನ ಲೈಂಗಿಕ ದೌರ್ಜನ್ಯದ ಆರೋಪದ ವಿರುದ್ಧ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳೆಲ್ಲರೂ ಕೂಡ bhajarang punia, sakshi malik ಸೇರಿದಂತೆ ಅನೇಕರು ಕಣ್ಣೀರಿನ ಕೋಡಿಯನ್ನು ಹರಿಸ್ಬಿಟ್ರು, ತಮಗಾಗಿರೋ ನೋವನ್ನು ವ್ಯಕ್ತಪಡಿಸಿದ್ರು. ಆತನ ತಲೆದಂಡವಾಗಬೇಕು, ಜೊತೆಗೆ ಆತನ ವಿರುದ್ಧ ಎಫ್ ಐ ಆರ್ ದಾಖಲಾಗಬೇಕು ಅನ್ನೋ ಎಲ್ಲ ಥರದ ಪ್ರಯತ್ನಗಳನ್ನು ಪಟ್ಟರು. ಆದರೆ ಇವತ್ತು ಅದು ಯಾಕೆ ಮತ್ತೆ ಮರುಕಳಿಸ್ತಾ ಇದೆ ಆ ನೆನಪು ಅಂದರೆ, ಎಷ್ಟೆಲ್ಲ ನೋವುಗಳನ್ನು ಉಂಡು ಕೊನೆಯ ಹಂತ ಒಂದೇ ಒಂದು ಹೆಜ್ಜೆ, ಇವತ್ತು ರಾತ್ರಿಯ ಫೈನಲ್ ಪಂದ್ಯ ನಡೆಯಬೇಕಿತ್ತು. ಕೇವಲ ಹನ್ನೆರಡು ಗಂಟೆಯ ಮುಂಚೆ ಈ ರೀತಿಯಾದಂಥ ಆಘಾತಕಾರಿಯಾದಂಥ ಸುದ್ದಿಯನ್ನು ಭಾರತೀಯ ಕ್ರೀಡಾಭಿಮಾನಿಗಳು ಕೇಳಬೇಕಾಯ್ತಲ್ಲ, ಇದೊಂದು ಭಾರತಕ್ಕೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು.
ಜನವರಿ ಹದಿನೆಂಟು ದೆಹಲಿಯ ಜಂತರ್ ಮಂತರ್ನಲ್ಲೂ ಕೂಡ ಇದೇ briju bhushan ವಿರುದ್ಧ vinesh phogat ಎಲ್ಲ ಕ್ರೀಡಾಪಟುಗಳು ಕೂಡ ಹೋರಾಟ ನಡೆಸಿದ್ರು. ಆದರೆ ನರೇಂದ್ರ ಮೋದಿಯವರು vinesh phogat ವಿರುದ್ಧ ತುಟಿಕ್ ಪಿಟಿಕ್ ಅಂದಿರಲಿಲ್ಲ, ಗಪ್ಚುಪ್ ಅಂತ ಹೇಳಿರಲಿಲ್ಲ. ಯಾಕೆಂದರೆ ಏನು ಸಮಸ್ಯೆ ನಿಮ್ಮದು, ಜೊತೆಗೆ ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೆಣ್ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡೋ modi ಈ ಪ್ರಕರಣದ ಬಗ್ಗೆ ಇಷ್ಟೆಲ್ಲ ಬೀದಿಗಿಳಿದು ಹೋರಾಟ ನಡೆಸಿದ್ರು, ತುಟಿಕ್ ಪಿಟಿಕ್ ಎನ್ನಲಿಲ್ಲ. ನರೇಂದ್ರ ಮೋದಿಯವರು ಪಂಜಾಬ್ನಲ್ಲಿ ರೈತರ ಮೂರು ಕಾಯ್ದೆಗಳಿಗೆ ಎದುರಿಸಿದ ವಿರೋಧವನ್ನು ಇಲ್ಲೂ ಕೂಡ ಎದುರಿಸಿದ್ರು, ಅನುಭವಿಸಿದ್ರು. ಮೌನ ಯಾವಾಗ ಮುರಿತಾರೆ ಅನ್ನೋ ಮಾತುಗಳು, ಆಕ್ರೋಶಗಳು, ವಿರೋಧಗಳು ಕೂಡ ಕೇಳಿಬಂದಿದ್ವು. ಈಗಲಾದರೂ ಕೊನೆಗೆ ಈ vinesh phogat ಈಗ ಅನರ್ಹಗೊಂಡಿದ್ದಾರಲ್ವ, ಅಟ್ಲೀಸ್ಟ್ ಈ ಮ್ಯಾಚಲ್ಲಿ ಅವ್ರು ಬೆಳ್ಳಿಯ ಪದಕ ಅಂತೂ ಫಿಕ್ಸ್ ಆಗಿಬಿಟ್ಟಿತ್ತು. ಕನ್ ಅದೃಷ್ಟವಶಾತ್ ಅವರು ಬಂಗಾರದ ಪದಕವನ್ನು ಕೂಡ ಕೊರಳಿಗೆ ಏರಿಸುವವರಲ್ಲಿದ್ದರು. ಎಲ್ಲರೂ ಕೂಡ ಅದರ ನಿರೀಕ್ಷೆಯು ಕೂಡ ಇತ್ತು. ಅಷ್ಟು ಎಫರ್ಟ್ಸನ್ನು ಹಾಕಿದ್ರು, ಅಷ್ಟು ಹೋರಾಟವನ್ನು ಕೂಡ ನಡೆಸಿದ್ರು. ಇಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ವಿನೇಶ್ ಪೋಗಾಟ್ಗೆ ಧೈರ್ಯವನ್ನು ತುಂಬುವ ಕೆಲಸವನ್ನು ಮಾಡಬೇಕು, ಅವರಿಗೆ ಸಾಂತ್ವನವನ್ನು ಹೇಳಬೇಕು, ಇನ್ನೂ ಕೂಡ ನೆಕ್ಸ್ಟ್ ಒಲಿಂಪಿಕ್ಸ್ ಕೂಡ ಇದೆ ಅಂತ ಹೇಳಿ ಧೈರ್ಯ ತುಂಬಬೇಕು, ಜೊತೆಗೆ ಅವತ್ತಾದ ಘಟನೆಗೆ ಕ್ಷಮೆಯನ್ನು ಕೇಳಬೇಕು ಅನ್ನೋ ಒಂದಿಷ್ಟು ಮಾತುಗಳು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳಿ ಬರ್ತಾ ಇದೆ. ನಿಮಗೆ ಆ ದಿನವನ್ನು ನಾನು ನೆನಪು ಮಾಡಿಕೊಳ್ಳೇಬೇಕು. ಸಂಸತ್ತಿನ ಉದ್ಘಾಟನೆ ನಡೀತಾ ಇದೆ ಒಂದು ಕಡೆ, ಇತ್ತ ಇದೇ vinesh phogat, sakshi malik, bhajarang punia ಅವರು ಜಂತರ್ ಮಂತರ್ನಲ್ಲಿ ಅಥವಾ ದೆಹಲಿಯ ಬೀದಿ ಬೀದಿಗಳಲ್ಲಿ ಹೋರಾಟವನ್ನು ನಡೆಸ್ ನಡೆಸ್ತಾ ಇದ್ರು. ಎಲ್ಲ ಕುಸ್ತಿಪಟುಗಳು ಗಂಗೆಗೆ ಅವರು ಗೆದ್ದಿರೋ ಪದಕಗಳನ್ನು ಹರಿದ್ವಾರದ ಕಡೆ ಪಯಣ ಬೆಳೆಸಿ ಗಂಗಾ ನದಿಗೆ ಎಸಿಬೇಕು ಅಂತ ಹೊರಟು ಬಿಟ್ಟಿದ್ರು. ರೈತ ನಾಯಕ ರಾಕೇಶ್ ಟಿಕಾಯತ್ ಅವತ್ತು ತಡೆದಿದ್ದು. ಎಲ್ಲ modi ಮೋಟಿವೇಟ್ ಮಾಡ್ತಾರೆ. ಈ ಹಿಂದೆ ಒಲಿಂಪಿಕ್ಸ್ಗೆ ಹೋಗೋ ಮುನ್ನವೂ ಕೂಡ ಒಲಿಂಪಿಕ್ಸ್ ಕ್ರೀಡಾಪಟುಗಳು ಎಲ್ರಿಗೂ ಕೂಡ ಮೋಟಿವೇಟ್ ಮಾಡಿದ್ರು, ಒಂದು ಮೀಟಿಂಗನ್ನು ನಡೆಸಿದ್ರು. ಅಲ್ಲಿ vinesh phogat ಬಂದಿರಲಿಲ್ಲ. ಅದು ಸ್ವಲ್ಪ ನರೇಂದ್ರ ಮೋದಿ ಅವರ ಬಗ್ಗೆ ಅವ್ರಿಗೆ ಅಸಮಾಧಾನವಿದೆ ಅನ್ನೋ ಉದ್ದೇಶಕ್ಕೋ ಏನೋ ಗೊತ್ತಿಲ್ಲ. ಆದರೆ ಅವತ್ತು ಇದೇ ಸಿಮ್ಮಿಣಿಗೆ, ಇದೇ ಗಟ್ಟಿಗಿತ್ತಿಗೆ ಇವತ್ತು ಫೈನಲ್ ಹಂತದವರೆಗೂ ತಲುಪಿರ್ತಕ್ಕಂಥ ವಿನೇಶ್ ಪೋಗಾಟ್ನ ಬೀದಿ ಬೀದಿಯಲ್ಲಿ ಎಳೆದಾಡಿ ಮೃಗದಂತೆ ವರ್ತಿಸ್ಬಿಟ್ಟಿದ್ರಲ್ಲ, ಆದರೂ ಕೂಡ ನಾನು ಹೆಣ್ಣಲ್ಲ ಹುಲಿಯಂತೆ ಅದನ್ನು ವಿರೋಧಿಸಿದ್ರು vinesh phogat. ಎಲ್ಲ ಅವಮಾನಗಳನ್ನು ಹೊಸಕಿ ಹಾಕಿ ಗೆಲ್ಲೋ ಸಮಯದಲ್ಲಿದ್ದರು. ಆದರೆ ಇಂತಹ ಘಟನೆ ನಡೆದು ಬಿಡ್ತು. ಫೈನಲ್ಗೂ ಕೂಡ ಅರ್ಹತೆ ಪಡೆದಿದ್ದರು. ಇದು ಯಾರಿಗೂ ಕೂಡ ಅರಗಿಸಿಕೊಳ್ಳಲಾಗದ ನೋವು. ಎಲ್ಲ ಕನಸುಗಳು ಭಸ್ಮವಾಗಿಬಿಟ್ಟಿದೆ, ನುಚ್ಚುನೂರಾಗ್ಬಿಟ್ಟಿದೆ. ಐವತ್ತು ಕೆ ಜಿ ಇದ್ದಂಥ phogat ಕೇವಲ ನೂರು ಗ್ರಾಮ್ ಹೆಚ್ಚಳವಾಗಿದ್ದಕ್ಕೆ ಒಲಿಂಪಿಕ್ಸ್ನಿಂದಲೇ ಹೊರಬಂದು ಬಿಟ್ಟಿದ್ದಾರೆ, ಅನರ್ಹಗೊಂಡು ಬಿಟ್ಟಿದ್ದಾರೆ. ಇಂತಹ ಸಮಯದಲ್ಲಾದರೂ ನರೇಂದ್ರ ಮೋದಿಯವರು ಅವರ ಜೊತೆ ಮಾತನಾಡಬೇಕು ಅಂತ. ಆದರೆ ಈ ಹಿಂದೆ ಇದೇ vinesh phogat ನರೇಂದ್ರ ಮೋದಿಯವರಿಗೆ ಸಮಾಧಿ ತೋರಿಸ್ತೀವಿ ಅಂತ ಏನೋ ಒಂದಿಷ್ಟು ಮಾತುಗಳನ್ನು ಆಡಿದ್ರಂತೆ. ಆದರೆ ಅವೆಲ್ಲವನ್ನು ಕೂಡ ಬದಿಗೆ ಒತ್ತಿ ಮತ್ತೆ ಎಲ್ಲ ಕ್ರೀಡಾಪಟುಗಳಿಗೆ ಸ್ಫೂರ್ತಿ ತುಂಬುವ ಕೆಲಸ ನರೇಂದ್ರ ಮೋದಿಯವರು ಮಾಡಲಿ ಅನ್ನೋದಷ್ಟೇ ನಮ್ಮೆಲ್ಲರ ಅಭಿಪ್ರಾಯ, ಅನಿಸಿಕೆಗಳು. ಆದರೆ ಈ ನೋವಿನಿಂದ ಹೊರಬರೋದು ಎಲ್ಲರೂ ಕೂಡ ಕ್ರೀಡಾಭಿಮಾನಿಗಳು ತುಂಬ ಕಷ್ಟ ಸಾಧ್ಯ.
ಅದೇ ನೋವಿನೊಂದಿಗೆ, ಅದೇ ಭಾರವಾದ ಧ್ವನಿಯೊಂದಿಗೆ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಈ ವಿನೇಶ್ ಪೊಗಾಟ್ ಪುಟಿದು ಬರಲಿ, ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರಲಿ ಅನ್ನೋದಷ್ಟೇ ನಮ್ಮ ಹಾರೈಕೆ, ಶುಭ ಹಾರೈಕೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.